ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ
vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
vachanodaya ಇಪ್ಪತ್ನಾಲ್ಕನೆಯ ಕಾರ್ಯಕ್ರಮದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಹಾಗೂ ಸತ್ಯಕ್ಕ ಇವರ ಕಾಯಕ ನಿಷ್ಠೆಯ ಬಗ್ಗೆ ವಾಚನ ಮಾಡುತ್ತಾರೆ ಡಾಕ್ಟರ್ ಪದ್ಮಾ ಟಿ, ಸಹಾಯಕ ಪ್ರಾಧ್ಯಾಪಕರು, ರಾಜ್ಯಶಾಸ್ತ್ರ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮಾಗಡಿ, ರಾಮನಗರ ಜಿಲ್ಲೆ.
ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ. ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ. ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಆಸೆಯೆಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ.
ಯಾವುದೇ ಭೇದವಿಲ್ಲದೆ, ಅಂದರೆ ಸ್ತ್ರೀ ಪುರುಷ ಅನ್ನೋ ಭೇದ, ಲಿಂಗ ಭೇದವಿಲ್ಲದೆ, ಯಾವುದೇ ಜಾತಿ ಭೇದವಿಲ್ಲದೆ, ಯಾವುದೇ ಧರ್ಮ ಭೇದವಿಲ್ಲದೆ ಎಲ್ಲರೂ ಸಮಾನರು ಅಂತ ಹೇಳೋದೇ ಹದಿನಾಲ್ಕನೇ ವಿಧಿ. ಸೊ ನೋಡಿ, ಇಲ್ಲಿದ್ದರು ಅನುಭವ ಮಂಟಪ ನಿಜವಾಗ್ಲೂ ಇದು ಪಾರ್ಲಿಮೆಂಟ್ ಆಗಿತ್ತು, ಇದು ನಿಜವಾದ ಕಾನ್ಸ್ಟಿಟ್ಯೂಷನ್ ಅಂತ ನಾವು ಹೇಳ್ಬೋದು. ಅನುಭವ ಮಂಟಪದಲ್ಲಿದ್ದಂತಹ ಈ ಒಂದು ವೈಚಾರಿಕ ಪ್ರಜ್ಞೆ ಏನಿತ್ತು ಅವೆಲ್ಲವೂ ನಮ್ಮ ಸಂವಿಧಾನದಲ್ಲಿ ನಾವು ಇವತ್ತು ನೋಡ್ತಾ ಇದ್ದೇವೆ. ಇಲ್ಲೂ ಕೂಡ ನಾವು ನೋಡ್ತೀವಿ, ಅನುಭವ ಮಂಟಪದಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ಎಲ್ಲ ವರ್ಗದವರು, ಎಲ್ಲ ಜಾತಿಯವರು, ಲಿಂಗ, ಯಾವುದೂ ತಾರತಮ್ಯವಿಲ್ಲದೆ ಎಲ್ಲರೂ ಕೂಡ ಆ ಅನುಭವ ಮಂಟಪದಲ್ಲಿ ಇದ್ದರು. ಹಾಗಾಗಿ ನಾವು ಪಾರ್ಲಿಮೆಂಟ್ ಅಂತ ನಾವು ಅದನ್ನು ಕರೆದ್ರೆ ತಪ್ಪಾಗೋದಿಲ್ಲ. ಸೊ ನಾವು ಮಕ್ಕಳಿಗೆ ಶಾಲೆಯಲ್ಲಿ ಏನು ಹೇಳ್ಕೊಡ್ತಾ ಇದ್ದೀವಿ ಅಂದರೆ, ಪಾರ್ಲಿಮೆಂಟ್ ಅನ್ನೋದು ಲಂಡನ್ನಿಂದ ಬಂತು ಅಂತ ಹೇಳ್ಕೊಡ್ತಾ ಇದ್ದೀವಿ. ಆದರೆ ಆ್ಯಕ್ಚುಲಿ ಅದು ಅದಕ್ಕೂ ಮುನ್ನ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಭಾರತದಲ್ಲೇ ಪಾರ್ಲಿಮೆಂಟ್ ಇತ್ತು, ಅದರಲ್ಲೂ ಕರ್ನಾಟಕದಲ್ಲಿ ಪಾರ್ಲಿಮೆಂಟ್ ಇತ್ತು ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಸೊ ಹೀಗೆ ಹೇಳ್ತಾ ಹೋಗ್ತಾ ಇದ್ದರೆ ವಚನ ಸಾಹಿತ್ಯದ ಬಗ್ಗೆ ಬೇಕಾದಷ್ಟು ನಾವು ಮಾತನಾಡಲಿಕ್ಕೆ ಆಗ್ತದೆ. ಸೊ ನಾನಿಲ್ಲಿ ಸತ್ಯಕ್ಕ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಇವರಿಬ್ಬರ ಒಂದೆರಡು ವಚನಗಳನ್ನು ಹೇಳಿ ನಾನು ಮಹಿಳೆಯರಿಗೆ ಹೇಗೆ ಅಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ರು, ಅವರ ಸಾಹಿತ್ಯ ಎಷ್ಟು ಪ್ರಬಲವಾಗಿದ್ವು, ಅವರ ವೈಚಾರಿಕತೆ ಹೇಗಿತ್ತು ಅನ್ನೋದನ್ನು ಈ ಎರಡೂ ವಚನಗಳಲ್ಲಿ ಹೇಳ್ತಾ, ಈ ಆಯ್ದಕ್ಕಿ ಲಕ್ಕಮ್ಮ ಅಂತ ಒಬ್ಬ ಆಕೆ ಇರ್ತಾಳೆ ವಚನಕಾರ್ತಿ. ಆಕೆಯ ಕಾಯಕ ಏನಪ್ಪ ಅಂದರೆ, ಮಹಾಮನೆ ಮುಂದೆ ಇರೋ ಅಕ್ಕಿನೆಲ್ಲ ಆಯ್ದು ಅವುಗಳನ್ನು ತಗೊಂಡು ಬಂದು ಕಾಯಕ ಮಾಡಿ ಅದರಲ್ಲಿ ಊಟ ಮಾಡೋ ಅಂಥದ್ದು. ಮತ್ತು ದಾಸೋಹ ಕೂಡ ಮಾಡ್ತಾ ಇರ್ತಾಳೆ ಆಕೆ. ಸೊ ಅವಳು ಹೇಗೆ ದಾಸೋಹ ಮಾಡ್ತಾ ಇರ್ತಾಳೆ ಅಂದರೆ, ಬಸವಣ್ಣನಿಗೂ ಕೂಡ ಒಂದು ಸಲ ಆಶ್ಚರ್ಯ ಆಗ್ಬಿಡುತ್ತೆ. ಬಸವಣ್ಣನವರು ನೋಡ್ತಾರೆ, ಈಕೆ ಕಾಯಕ ಮಾಡೋದು, ಆ ಅಕ್ಕಿಗಳನ್ನೆಲ್ಲ ಆಯ್ಕೊಂಬಂದು ಕೆಲಸ ಮಾಡ್ತಾಳೆ, ಈಕೆ ಹೇಗೆ ದಾಸೋಹ ಮಾಡ್ತಾಳೆ ಅನ್ನೋದನ್ನು ಅವರು ಒಂದು ಸಲ ನೋಡಬೇಕು ಅಂತ ಅಂದ್ಬಿಟ್ಟು ಅವರು ಹೋಗ್ತಾರಂತೆ. ಒಂದು ಸಲ ಎಲ್ಲ ದಿಢೀರಂತ ಎಲ್ಲ ಶರಣರು ಶರಣರುಗಳನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ. ಆಕೆಗೆ ಹೇಳದೆ ಕೇಳದೆ ಹೋಗ್ಬಿಡ್ತಾರೆ. ತಕ್ಷಣ ಆಕೆ ಏನು ಮಾಡ್ತಾಳೆ, ಎಲ್ಲ ಅಲ್ಲಿ ಅಲ್ಲಿ ಬಿದ್ದಂತಹ ಅರಮನೆಯ ಮುಂದೆ, ಮಹಾಮನೆಯ ಮುಂದೆ ಬಿದ್ದಿರುವ ಅಕ್ಕಿಗಳನ್ನೆಲ್ಲ ಆಯ್ಕೊಂಬಂದು ಕಾಯಕ ಮಾಡಿಟ್ಟು ದಾಸೋಹ ಮಾಡಿ ಕಳಿಸ್ತಾಳೆ. ಆಗ ತುಂಬ ಬಸವಣ್ಣನವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಎಂತಹ ಒಂದು ಹೆಣ್ಣುಮಗಳು, ಕಾಯಕದಲ್ಲಿ ಎಷ್ಟು ನಿಷ್ಠೆ ಇದೆ ಈಕೆಗೆ ಅನ್ನೋದನ್ನು ಅಲ್ಲಿ ನಾವು ಕಾಣ್ಬೋದು. ಅದನ್ನು ಸ್ವತಃ ಬಸವಣ್ಣನವರೇ ಕೂಡ ಅದನ್ನು ಹೇಳ್ತಾರೆ. ಸೊ ಆಕೆ ಎಷ್ಟು ಅಕ್ಕಿನ ತರಬೇಕು, ಹೇಗೆ ಕಾಯಕ ಮಾಡಬೇಕು, ಕಾಯಕಕ್ಕೆ ಆಕೆ ಕೊಟ್ಟಂತಹ ಎಷ್ಟೊಂದು ಇದು ಮಹತ್ವ ಎಂಥದ್ದು ಅನ್ನೋದನ್ನು ಆಕೆಯ ಕೆಲವು ವಚನಗಳಲ್ಲೇ ನಾವು ನೋಡ್ಬೋದು. ಅಲ್ಲೇನಪ್ಪ ಅಂದರೆ, ಅವಳು ಒಂದು ಸಲ ಗಂಡ ಮಹಾಮನೆಗೆ ಹೋಗ್ದಲೇ ಯಾವುದೋ ಮಾತಾಡಿಕೊಂಡು ಹೊರಗಡೆ ನಿಂತ್ಕೊಂಬಿಟ್ಟಿರ್ತಾನೆ. ಯಾರು? ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮನ ಗಂಡ ಮಾರಯ್ಯ ಅಂತ. ಆತ ಹೋಗ್ಬೇಕಲ್ವಾ, ಏನಪ್ಪ ನೀನು ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಹೆಂಗೆ, ಕಾಯಕಕ್ಕೆ ಟೈಮ್ ಆಯಿತು. ಅದನ್ನು ಅವಳು ಹೆಂಗೆ ಬರೀತಾಳೆ ಅಂದರೆ, ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳ್ದನೆ, ಭಾವ ಶುದ್ಧನಾಗಿ ಮಹಾಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ, ಬೇಗ ಹೋಗು ಮಾರಯ್ಯ ಅಂತ ಹೇಳ್ತಾಳೆ. ನೋಡಿ, ಬಸವಣ್ಣನವರು ಏನು ಮಾಡಬೇಕು ಅನ್ನೋದನ್ನು ಆಕೆ ಹೇಳ್ತಾಳೆ. ನೋಡಪ್ಪ, ಬಸವಣ್ಣನವರು ನಮಗೆ ಕಾಯಕ ಕಲಿಸಿರೋದು ಕಾಯಕ ನಿಂದಿತ್ತು. ಕಾಯಕ ಅಂದರೆ ಅದು ಕೆಲಸ, ನಮ್ಮ ಕೆಲಸ ನಿಂತೋಗುತ್ತೆ. ನಿಂದಿತ್ತು ಅಂದರೆ ಬೈಯುತ್ತೆ, ಬೇಗ ಹೋಗಯ್ಯ, ಅಲ್ಲಿ ಮಾತಾಡ್ಕೊಂಡು ಯಾಕೆ ನಿಂತಿದ್ಯಾ, ಬೇಗ ಹೋಗು, ಎನ್ನಾಳ್ದನೆ ನನ್ನನ್ನು ಆಳುವವನೇ ಅಂತ ತನ್ನ ಗಂಡನಿಗೆ ಅವಳು ಹೇಳ್ಕೊತಾ ಇರೋ ಅಂಥದ್ದು. ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳ್ದನೆ, ಭಾವಶುದ್ಧವಾಗಿ ಮಹಾಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು. ಮಹಾಶರಣರು ಅಲ್ಲೆಲ್ಲ ಎಸ್ತಿರ್ತಾರಲ್ಲ ಅವ್ರ ತಿಪ್ಪೆನಲ್ಲಿ, ಆ ತಿಪ್ಪೆಯ ತಪ್ಪಲ ಅಕ್ಕಿಯನ್ನು ತಗೊಂಬರ್ಬೇಕು, ನಿಶ್ಚಯಿಸಿ ಮಾಡಬೇಕು, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಆಮೇಲೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ನಾನು ನೈವೇದ್ಯ ಮಾಡಿ ಬಡಿಸ್ಬೇಕು, ಬೇಗ ಹೋಗು ಮಾರಯ್ಯ ಅಂತ ಹೇಳಿ ಕಳಿಸೋವಂಥದ್ದು. ಮತ್ತು ಒಂದಿನ ಏನಾಗುತ್ತೆ, ಗಂಡ ಏನು ಮಾಡ್ಬಿಡ್ತಾನೆ, ಜಾಸ್ತಿ ಅಕ್ಕಿ ತಂದಿರ್ತಾನೆ. ಈ ಬಸವಣ್ಣನವರೇ ಅವತ್ತು ಹೆಚ್ಚು ಅಕ್ಕಿನ ಚೆಲ್ಲಿರ್ತಾರೆ ಬೇಕಂತ ನೋಡೋಣ ಅಂತ. ಸೊ ಇವರು ಜಾಸ್ತಿ ಅಕ್ಕಿನ ಆಯ್ಕೊಂಬಂದ್ಬಿಟ್ಟಿರ್ತಾರೆ, ಯಾರೋ ಮಾರಯ್ಯ. ಆಗ ಇವಳು ನೋಡ್ತಾಳೆ, ಇದೇನಪ್ಪ ನನ್ನ ಗಂಡ ಇಷ್ಟೊಂದು ಅಕ್ಕಿ ತಂದ್ಬಿಟ್ಟಿದ್ದಾನೆ ಅಂತ. ಸೊ ಅವಳು ಅವಾಗ ಒಂದು ವಚನವನ್ನು ಬರೀತಾಳೆ ನೋಡಿ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿಯಾಸೆ ನಿಮಗೇಕೆ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮಲೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾಳೆ. ಆಸೆ ಅನ್ನೋದು ನಮಗಲ್ಲಪ್ಪ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೆ, ಅದು ಅರಸರಿಗೆ, ನಮಗಲ್ಲ ಆಸೆ, ನಾವು ಶಿವಭಕ್ತರು. ಸೊ ರೋಷ ಎಂಬುದು ಯಮದೂತರಿಗಿದೆ, ನಮಗಲ್ಲ ಕಣಯ್ಯ, ನಮ್ಗೆ ಯಾಕೆ ಬೇಕಿದೆಲ್ಲ. ಈ ಸಕ್ಕಿ ಆಸೆ ನಿಮಗೇಕೆ, ನಿಮ್ಗೆ ಯಾಕೆ ಬಂತು ಇಷ್ಟೊಂದು ಅಕ್ಕಿ ತೊಗೊಂಬರೋ ಆಸೆ, ಇದು ಈಶ್ವರನ ಒಪ್ಪ, ಈಶ್ವರ ಇದನ್ನು ಒಪ್ಪೋದಿಲ್ಲ, ಹೋಗು ಅದನ್ನು ಎಸ್ಬಿಟ್ಟು ಬಾರಯ್ಯ, ನಮಗೆ ಬೇಡ ಇದು, ಅಮಲೇಶ್ವರ ಲಿಂಗಕ್ಕೆ ಇದು ದೂರ ಕಣಯ್ಯ, ತಗೊಂಡೋಗಿ ಅಲ್ಲೇ ಹಾಕ್ಬಿಟ್ಟು ಬಾ. ಅಂದರೆ ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಬಾ, ಅಂದರೆ ಅವತ್ತಿಗೆ ಅವತ್ತಿಗೆ ದುಡಿಬೇಕು, ಮತ್ತು ಅದನ್ನು ಸಂಗ್ರಹಿಸಿ ಇಡುವಂತಹ ಗುಣ ಸಲ್ಲದು, ಅದು ಒಪ್ಪಲ್ಲ. ಇನ್ಯಾರೋ ಅದನ್ನು ತಗೊಂಡು ತಿಂತಾರೆ, ನಾವೇ ಅದನ್ನು ಎತ್ಕೊಂಬಂದ್ಬಿಟ್ರೆ ಬೇರೆಯವ್ರಿಗೆ ಅಕ್ಕಿ ಇಲ್ದಂಗೆ ಆಗುತ್ತೆ. ಸೊ ಹಾಗಾಗಿ ಅಂದರೆ ಈ ವಚನ ಸಾಹಿತ್ಯದಲ್ಲಿ ನಮಗೆ ಎಲ್ಲ ವಚನಕಾರರು ಎಷ್ಟು ಅದ್ಭುತವಾದಂತಹ ಮನುಷ್ಯತ್ವವನ್ನು ಉಳ್ಳಂಥವರು ಅನ್ನೋದನ್ನು ನಮಗೆ ಇಲ್ಲಿ ಕಾಣ್ತಾ ಇದೆ ನೋಡಿ. ಅಂದರೆ ಹಂಚಿ ತಿನ್ನಬೇಕು, ದಾಸೋಹ ಮಾಡಬೇಕು, ನೋಡಿ ಇವೆಲ್ಲ ಎಷ್ಟು ಚೆನ್ನಾಗಿ ನಮಗೆ ವಚನ ಸಾಹಿತ್ಯದಲ್ಲಿ ಸಿಗ್ತಾ ಇದೆ. ದಾಸೋಹ ಮಾಡ್ಕೊಳ್ಳಿ, ಹಂಚಿ ತಿನ್ನಿ, ಮತ್ತು ನಮ್ಗೆ ಯಾಕೆ ಈ ಕೂಡಿಡುವಂತಹ ಒಂದು ಬುದ್ಧಿ, ಕೂಡಿಡಬಾರ್ದು ಅನ್ನೋದನ್ನು ಆಕೆಯಲ್ಲಿ ತನ್ನ ಒಂದು ಅದ್ಭುತವಾದಂಥ ವಚನದಲ್ಲಿ ಹೇಳ್ತಾ ಹೋಗ್ತಾಳೆ. ಇದು ಆಯ್ದಕ್ಕಿ ಲಕ್ಕಮ್ಮ. ಸೊ ಆಯ್ದಕ್ಕಿ ಲಕ್ಕಮ್ಮ ಅಂದರೆ ಹೀಗೆ ನಾವು ಆಕೆಯಲ್ಲಿ ಸಮಯ ಪ್ರಜ್ಞೆ ಇತ್ತು, ಕಾಯಕ ಇತ್ತು, ಮತ್ತು ಸಮಾಜದ ಬಗ್ಗೆ ಕಾಳಜಿ ಇತ್ತು. ಇವೆಲ್ಲವನ್ನು ನಾವು ಆಕೆಯ ಇನ್ನೂ ಹಲವಾರು ವಚನಗಳಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಹಾಗೆ ಇನ್ನೊಬ್ಬ ಶಿವಶರಣೆ ಸತ್ಯಕ್ಕ. ಈ ಸತ್ಯಕ್ಕನ ಕೆಲಸ ಏನಪ್ಪ ಅಂದರೆ ಕಸ ಗುಡಿಸುವ ಕಾಯಕ. ಶರಣರ ಮನೆ ಮುಂದೆ ಗುಡಿಸೋದು, ಸೊ ಅನುಭವ ಮಂಟಪದ ಸುತ್ತ ಕಸ ಗುಡಿಸೋದು ಈಕೆಯ ಒಂದು ಕಾಯಕ ಆಗುತ್ತೆ. ಈಕೆ ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ಸಮೀಪದ ಹಿರೇಜಂಜೂರು ಅನ್ನೋ ಊರಿಂದ ಬರೋ ಅಂಥವಳು. ಆಕೆಯ ಮೂಲ ಅದು. ಶಿವಭಕ್ತಿಯೇ ಈಕೆಯ ಉಸಿರು. ಶಿವ ಅಂದರೆ ತುಂಬ ಶಿವಭಕ್ತಿಯೇ ಈಕೆಯ ಉಸಿರು. ಶಿವನ ತುಂಬ ಅಪಾರವಾದಂತಹ ಪ್ರೀತಿ ಉಳ್ಳವಳು ಭಕ್ತೆ ಅಂತ ಹೇಳ್ಬೋದು. ಶಿವನ ಭಕ್ತಿ. ಶಿವನನ್ನಲ್ಲದೆ ಈಕೆ ಬೇರೆ ಯಾರನ್ನು ಯಾವಾಗಲೂ ಕೂಡ ಜಪಿಸಿಲ್ಲ. ಶಿವಂಗೂ ಒಂದ್ಸಲ ನೋಡಬೇಕು ಅನಿಸುತ್ತೆ, ಏನು ಇವಳು ಶಿವ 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 ಅಂತಾಳಲ್ಲ, ಯಾವ ರೀತಿಯಲ್ಲಿ ಈಕೆ ನನ್ನನ್ನು ಅಷ್ಟೊಂದು ಪೂಜೆ ಮಾಡ್ತಾಳೆ, ಭಕ್ತಿ ಆಗಿದ್ದಾಳೆ, ಒಂದ್ಸಲ ಪರೀಕ್ಷೆ ಮಾಡೇ ಬಿಡಬೇಕು ಅಂತ ಶಿವ ಒಂದ್ಸಲ ಏನು ಮಾಡ್ತಾನೆ, ಭಿಕ್ಷುಕನ ವೇಷದಲ್ಲಿ ಬಂದ್ಬಿಡ್ತಾನೆ. ಶಿವ ಭಿಕ್ಷುಕರ ವೇಷದಲ್ಲಿ ಬಂದಾಗ ಈಕೆ ಯಾರೋ ಬಂದಿದ್ದಾನೆ ಭಿಕ್ಷುಕ, ಆಯಿತು ಕೊಡೋಣ ಅಂದ್ಬಿಟ್ಟು ಪಾಪ ಅವಳ ಹತ್ರ ಚೀಲ ಇರೋದಿಲ್ಲ, ಅರ್ಧೋಗಿರೋ ಚೀಲ ಇರುತ್ತೆ, ಅದರಲ್ಲೇ ತುಂಬ್ಕೊಂಡು ಬರ್ತಾ ಇರ್ತಾಳೆ. ಆ ಅರ್ಧೋಗಿರೋ ಚೀಲದಲ್ಲಿ ಧಾನ್ಯಗಳನ್ನು ತುಂಬ್ಕೊಂಡು ಬರ್ಬೇಕಾದ್ರೆ ಅದು ಚೆಲ್ಲೋಗ್ಬಿಡುತ್ತೆ. ಆವಾಗ ಶಿವ ಬೇಕಂತ ಏನು ಮಾಡ್ಬಿಡ್ತಾನೆ ಅಂದರೆ, ಹರಿಯಿಂದ ಕಾಳು ಹರಿದು ಹೋಯ್ತು ಅಂತ ಅಂದ್ಬಿಡ್ತಾನೆ. ಹರಿಯಿಂದ ಕಾಳು ಹರಿದು ಹೋಯ್ತು. ಹರಿ ಅಂದರೆ ಅರ್ಧೋಗಿರೋ ಆ ಅರಿವೆ ಇದೆಯಲ್ಲ, ಅದರಲ್ಲಿ ಕಾಳು ಚೆಲ್ಲೋಯ್ತು ನೋಡಮ್ಮ ಅಂತ ಅಂದ್ಬಿಡ್ತಾನೆ. ಅದು ಈಕೆಗೆ ಹೆಂಗಾಗ್ಬಿಡುತ್ತೆ ಅಂತಂದರೆ, ಈ ಹರಿ ಅನ್ನೋ ಶಬ್ದ ಅವಳ ಕಿವಿಗೆ ಬಿತ್ತೋ ಇಲ್ವೋ, ತಗೋ ಆ ಸೌಟನೋ ಏನೋ ಹಿಡ್ಕೊಂಡಿರ್ತಾಳೆ ಕೈಯಲ್ಲಿ, ಅದನ್ನು ತಗೊಂಡು ಒಡೆದೇ ಬಿಡ್ತಾಳೆ. ಏನಯ್ಯ ನನ್ನ ಮುಂದೆನೇ ನೀನು ಶಿವನನ್ನು ಬಿಟ್ಟು ಹರಿಯನ್ನು ಹೇಳ್ತೀಯ, ಹರಿ ಅನ್ನೋ ಹೆಸ್ರು ಹೇಳ್ತೀಯ ಅಂದ್ಬಿಟ್ಟು ಆ ಸೌಟೆ ತಗೊಂಡು ಶಿವನಿಗೆ ಒಡೆದೇ ಬಿಡ್ತಾಳೆ. ಅವಳಿಗೆ ಗೊತ್ತಿಲ್ಲ ಪಾಪ ಶಿವ ಅವನು ಅಂತ, ಭಿಕ್ಷಕ್ಕೆ ಬಂದಿರೋನು. ಸೊ ಹರಿ ಅನ್ನೋ ಶಬ್ದ ಅವಳ ಕಿವಿಗೆ ಬೀಳಬಾರ್ದು, ಹರನೇ ಅವಳಿಗೆ ದೈವ. ಹರ ಬಿಟ್ಟು ಹರಿ ಅನ್ನೋ ಶಬ್ದ ಅವಳು ಜಪ ಕೂಡ ಮಾಡಲ್ಲ, ಹರಿನ ಶಬ್ದ ಕೂಡ ಅವಳ ಕಿವಿ ಮೇಲೆ ಬೀಳಲ್ಲ. ಯಾವಾಗ ಶಿವ ಹರಿಯಿಂದ ಕಾಳು ಹರಿದು ಹೋಯ್ತು ಅಂತ ಅಂದ್ಬಿಡ್ತಾರೋ ಆವಾಗ ಇವಳಿಗೆ ಕೋಪ ಬಂದ್ಬಿಡುತ್ತೆ. ಸೊ ಈಕೆ ಆ ಶಬ್ದ ಕೂಡ ಕೇಳ್ದಲೇ ಇರೋಷ್ಟು ಜಪವನ್ನು ಮಾಡ್ತಾಳೆ. ಆಮೇಲೆ ಶಿವ ಪ್ರತ್ಯಕ್ಷನಾಗ್ತಾನೆ. ಅದೆಲ್ಲ ಒಂದು ಮಿತ್ತದು. ಸೊ ಇದೇನು ತೋರಿಸುತ್ತೆ ಅಂದರೆ ಶಿವಭಕ್ತಿ ಎಷ್ಟು ಅವಳು ಅನ್ನೋದನ್ನು ನಮಗೆ ತೋರಿಸ್ತಾ ಇದೆ. ಸೊ ಇವಳ ಒಂದು ಅಂಕಿತ ನಾಮ ಏನಪ್ಪ ಅಂದರೆ ಶಂಭುಜಕೇಶ್ವರ ಅಂತ. ಈಕೆ ಬರೆದಿರುವಂತಹ ಒಂದು ವಚನ ಹೀಗಿದೆ: ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ಹೊಸ್ತ್ರ ಬಿದ್ದಿದ್ದರೆ ನಾನು ಕೈ ಮುಟ್ಟಿ ಎತ್ತಿದೆನಾದಡೆ, ನಿಮ್ಮಾಣೆ ನಿಮ್ಮ ಪ್ರಥಮ ರಾಣೆ, ಇದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷೆಯಲ್ಲಿಪ್ಪೆನಾಗಿ ಇಂತಲ್ಲದೆ ನಾನು ಅಳಿಮನನ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದೆನಾದರೆ ನೀನಾಗಲೇ ಎನ್ನ ನರಕದಲ್ಲೇ ಅದ್ದಿ ನೀನೆದ್ದು ಹೋಗು ಶಂಭುಜಕೇಶ್ವರ ಅಂತ ಬರೀತಾಳೆ. ನೋಡಿ ಈಕೆ ಹೆಂಗೆ ಬರೀತಾ ಇದ್ದಾಳೆ ಅಂದರೆ, ಕಸ ಗುಡಿಸುವಂಥ ಹೆಂಗಸಿದು, ಯಾವುದೋ ಒಂದು ದೊಡ್ಡ ವೃತ್ತಿಯನ್ನು ಆಕೆ ಇಟ್ಕೊಂಡಿಲ್ಲ. ಅಲ್ಲೂ ಕೂಡ ಅವಳು ಹೇಗೆ ಬರೀತಾಳೆ ಅಂದರೆ, ನಾನು ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಲಂಚ ಏನಾನ ನಾನು ಮುಟ್ಟುತ್ತೀನ, ಖಂಡಿತ ನನಗೆ ಈ ಲಂಚ ವಂಚನೆ ಇವೆಲ್ಲ ಬೇಡ. ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ, ಬಟ್ಟೆ ಅಂದರೆ ದಾರಿ, ಅವಳು ಕಸ ಗುಡಿಸ್ಬೇಕಾದ್ರೆ ದಾರಿಯಲ್ಲಿ ಏನಾದರೂ ಹೊನ್ನು, ಹೊನ್ನು ಅಂದರೆ ಚಿನ್ನ ಅಥವಾ ಏನು ನಾಣ್ಯ, ಇವೆಲ್ಲ ಏನು ವಸ್ತ್ರದಲ್ಲಿ ಕಟ್ಟಿ ಬಟ್ಟೆನಲ್ಲಿ ಅಂದರೆ ದಾರಿಯಲ್ಲಿ ಬಿಟ್ಟಿದ್ದರೆ, ದಾರಿಯಲ್ಲಿ ಅದು ಯಾರಾದರೂ ಬಿಸಾಕಿದರೆ ಹೊನ್ನನ್ನು, ನಾನು ಅದನ್ನು ಕೈ ಮುಟ್ಟಿ ಎತ್ತಲ್ಲ. ನಾನು ಕೈ ಮುಟ್ಟಿ ಎತ್ತಿದನಾದಡೆ ನಿಮ್ಮ ಆಣೆ ನಿಮ್ಮ ಪ್ರಥಮ ರಾಣೆ ಅಂತ ಹೇಳ್ತಾ ಇದ್ದಾಳೆ. ಅದನ್ನು ನಾನು ಮುಟ್ಟೋದಿಲ್ಲ ನನ್ನ ಕೈಯಲ್ಲಿ, ನಂಗೆ ಬೇಕಾಗಿಲ್ಲ ಆ ವಸ್ತು, ಅದು ಪರರ ವಸ್ತು ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ಹೆಂಗೆ ಹೇಳ್ತಾಳೆ ಅಂದರೆ, ನಿಮ್ಮ ಆಣೆ ಹಾಗೂ ನಿಮ್ಮ ಪ್ರಥಮ ರಾಣೆ, ಪ್ರಥಮ ರಾಣೆ ಅಂದರೆ ಶಿವಭಕ್ತರ ಆಣೆ ಆಗಿಯೂ ನಾನು ಅದನ್ನು ಮುಟ್ಟೋದಿಲ್ಲ. ಕಾರಣವೇನೆಂದರೆ, ಯಾಕೆ ನಾನು ಮುಟ್ಟಲ್ಲ ಅಂದರೆ, ನೀವಿಕ್ಕಿದ ಭಿಕ್ಷೆಯಲ್ಲಿ ಇಪ್ಪಿದ್ದೇನೆ, ನಾನಿದ್ದೀನಿ, ನೀವು ಭಿಕ್ಷೆ ಕೊಡ್ತಾ ಇದ್ದೀನಿ, ನಾನು ತಿಂತಾ ಇದ್ದೀನಿ, ನಾನು ಕಾಯಕ ಮಾಡ್ತಾ ಇದ್ದೀನಿ. ಕಾಯಕ ಮಾಡ್ತಾ ಇರಬೇಕಾದ್ರೆ ನೀವು ಕೊಡ್ತಾ ಇರೋ ಭಿಕ್ಷೆಯಲ್ಲಿ ನಾನಿದ್ದಾಗ ನನಗ್ಯಾಕೆ ಪರದ್ರವ್ಯಕ್ಕೆ ಆಸೆ ಪಡೋದು, ನಾನ್ಯಾಕೆ ಪರದ್ರವ್ಯಕ್ಕೆ ಆಸೆ ಪಡಲಿ? ಸೊ ಇಂತಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದನಾದರೆ, ಆ ಥರ ನಾನೇನ ಒಂದು ವೇಳೆ ಇನ್ನೊಬ್ಬರ ಹಣಕ್ಕೆ ದ್ರವ್ಯಕ್ಕೆ ಆಸೆ ಮಾಡಿದ್ರೆ ನೀನಾಗಲೇ ನನ್ನ ನರಕದಲ್ಲಿ ಅದ್ದಿ ನೀನೆದ್ದು ಹೋಗು ಶಂಭುಜಕೇಶ್ವರ ಅಂತಾಳೆ. ಆ ಥರ ನಾನೇನಾದರೂ ಮಾಡಿದ್ರೆ ನನ್ನ ನರಕಕ್ಕೆ ಅದ್ದು ಬಿಡು, ಅದ್ದಿ ಬಿಡು ಅಂದರೆ ನರಕದೊಳಗಡೆ ತಳ್ಳಿಬಿಡು ಅನ್ನೋ ಮಾತನ್ನು ಆಕೆ ಹೇಳ್ತಾ ಹೋಗ್ತಾಳೆ. ನೋಡಿ, ಈ ಸತ್ಯಕ್ಕ ಮತ್ತು ಈ ಆಯ್ದಕ್ಕಿ ಲಕ್ಕಮ್ಮ ಇವರೆಲ್ಲ ಎಷ್ಟು ಕಾಯಕವನ್ನು ಪಾಪ ಅವ್ರು ಮಾ ಬಡವರಾಗಿದ್ದರೂ ಕೂಡ, ಅಂದರೆ ಸಣ್ಣ ಸಣ್ಣ ಕಾಯಕಗಳನ್ನು ಮಾಡ್ತಿದ್ರು ಕೂಡ ಕಾಯಕವೇ ದೈವ ಅನ್ನೋದನ್ನು ಮೆರೀತಾರೆ. ಇದು ಬಹಳ ಶ್ರೇಷ್ಠವಾದಂಥ ವಚನ. ಇಂತಹ ವಚನಕಾರರನ್ನು ನಾವು ಈಗ ಎಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ? ಇದು ವಚನಕಾರರಲ್ಲಿರುವಂಥ ವೈಶಿಷ್ಟ್ಯ ಅಂತ ನಾವು ಹೇಳ್ಬೋದು. ಸೊ ಇವರೆಲ್ಲ ವಿದ್ಯೆಯಲ್ಲಿ ಅಂದರೆ ಯಾವುದೇ ಶಾಲೆ ಮೆಟ್ಲುಗಳನ್ನು ಹತ್ತದಲ್ಲೇ, ಶಾಲೆಗಳನ್ನು ಕಲೀದಲೇ ಎಂತಿಂಥ ವಚನಗಳನ್ನು ಬರೀತಾರೆ ಅಂದರೆ, ಮಹಾಮನೆಯಲ್ಲಿ ಎಂತಹ ಅನುಭವ ಅವ್ರಿಗೆ ಸಿಕ್ಕಿದೆ. ಆ ಅನುಭವ ಮಂಟಪವನ್ನು ಮಹಾಮನೆ ಅಂತ ಕರಿತೀವಿ. ಆ ಮಹಾಮನೆಯಲ್ಲಿ ಇವ್ರಿಗೆ ಎಂತೆಲ್ಲ ಅನುಭವಗಳು ಸಿಕ್ಕಿವೆ, ಬಸವಣ್ಣ ಎಷ್ಟು ಒಬ್ಬ ಸಾಂಸ್ಕೃತಿಕ ನಾಯಕ ಅನ್ನೋದನ್ನು ನಾವಿಲ್ಲಿ ಪರಿಗಣಿಸಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇವರಿಬ್ಬರ ಬಗ್ಗೆ ನಾನು ಇವತ್ತು ಇಷ್ಟು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸ್ತಾ ನಮಸ್ಕಾರ.
ಇದುವರೆಗೆ vachanodaya ಇಪ್ಪತ್ನಾಲ್ಕನೆಯ ಕಾರ್ಯಕ್ರಮದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಹಾಗೂ ಸತ್ಯಕ್ಕ ಇವರ ಕಾಯಕ ನಿಷ್ಠೆ ಈ ಕುರಿತು ವಾಚನ ಮಾಡಿದವರು ಡಾಕ್ಟರ್ ಪದ್ಮಾ ಟಿ, ಸಹಾಯಕ ಪ್ರಾಧ್ಯಾಪಕರು, ರಾಜ್ಯಶಾಸ್ತ್ರ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮಾಗಡಿ, ರಾಮನಗರ ಜಿಲ್ಲೆ. ಕೇಳಿದರೆ ಮುಂದಿನ ವಾರ vachanodaya ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ.
vachanodaya ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.